ಕಳೆದ ಒಂದೂವರೆ ತಿಂಗಳಿನಿಂದ ಇಡೀ ವಿಶ್ವವನ್ನೇ ಬೆರಗಾಗಿಸಿದಂತಹ ಐತಿಹಾಸಿಕ ಕುಂಭಮೇಳ ಸಂಪನ್ನಗೊಂಡಿದೆ. ಈ ನಲವತ್ತೈದು ದಿನ ಜಿಗಿಗಿಡ್ತಿದ್ದಂತಹ prayagraj ಈಗ ಖಾಲಿ ಖಾಲಿಯಾಗಿದೆ. ಮಹಾಕುಂಭದ ಮಹಾ ಸಂಭ್ರಮ ಮುಗಿದ ಮೇಲೆ ಈಗ ಅಲ್ಲಿನ ಸ್ಥಿತಿ ಹೇಗಿದೆ ಅನ್ನೋದರ ವರದಿ ನಿಮ್ಮ ಮುಂದೆ.
ಕಳೆದ ಒಂದೂವರೆ ತಿಂಗಳಿನಿಂದ ಉತ್ತರ ಪ್ರದೇಶದ prayagraj ಅಕ್ಷರಶಃ ಕೈಲಾಸವಾಗಿ ಮಾರ್ಪಟ್ಟಿತ್ತು. ಸಾಧು ಸಂತರು ಲೆಕ್ಕವಿಲ್ಲದಷ್ಟು ಭಕ್ತ ಸಾಗರವೇ ಹರಿದು ಬಂದಿತ್ತು. ಸನಾತನ ಸುನಾಮಿ ಕಂಡು ಇಡೀ ವಿಶ್ವವೇ ನಿಬ್ಬೆರಗಾಗಿತ್ತು. ಕೋಟಿ ಕೋಟಿ ಭಕ್ತರು triveni sangam ದಲ್ಲಿ ಮಿಂದೆದ್ದು ಪುನೀತರಾಗಿದ್ದಾರೆ. ಮಹಾಶಿವರಾತ್ರಿ ಮುಗಿದ ಮೇಲೆ prayagraj ಈಗ ಖಾಲಿ ಖಾಲಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ mahakumbh mela ಸಂಪನ್ನಗೊಂಡಿದೆ. ಈ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ mahakumbh ಮುಕ್ತಾಯಗೊಂಡಿದೆ, ಏಕತೆಯ ಮಹಾಯಜ್ಞ ಪೂರ್ಣಗೊಂಡಿದೆ ಎಂದು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಶ್ರಮಜೀವಿಗಳಿಗೆ ಯೋಗಿ ಸಲಾಂ. ಸಂಗಮದಲ್ಲಿ ಸ್ವಚ್ಛತಾ ಅಭಿಯಾನ. ಸಂಗಮದಲ್ಲಿ ಪ್ರತಿದಿನವೂ ಒಂದು ಪಾಯಿಂಟ್ ಐವತ್ತು ಕೋಟಿ ಜನ ಪುಣ್ಯ ಸ್ನಾನ ಮಾಡಿದ್ದಾರೆ. ಕೇವಲ ಪುಣ್ಯ ಸ್ನಾನ ಮಾತ್ರವಲ್ಲದೆ ದೀಪ, ಪುಷ್ಪ, ವಸ್ತ್ರ ಸೇರಿದಂತೆ ವಿವಿಧ ಪೂಜಾ ಸಾಮಗ್ರಿಗಳನ್ನ ಗಂಗೆಗೆ ಅರ್ಪಿಸಿ ತಮ್ಮ ಇಷ್ಟಾರ್ಥಗಳನ್ನ ಬೇಡಿಕೊಂಡಿದ್ದಾರೆ. ಐತಿಹಾಸಿಕ mahakumbh mela ಯಶಸ್ವಿಯಾಗಿದ್ದು, ಇದೀಗ ಯೋಗಿ ಸರ್ಕಾರ ಸಂಗಮದ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿದೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adityanath ಅವರು ತಾವೇ ಖುದ್ದು ಮುಂದೆ ನಿಂತು ಇಂದು ಅರೈಲ್ ಘಾಟ್ನಲ್ಲಿ ಸ್ವಚ್ಛತಾ ಕಾರ್ಯ ನಡೆಸಿದ್ದಾರೆ. ಹದಿನೈದು ಸಾವಿರಕ್ಕೂ ಹೆಚ್ಚು ನೈರ್ಮಲ್ಯ ಕಾರ್ಮಿಕರು ಈ ಮಹಾಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಕಳೆದ ಒಂದೂವರೆ ತಿಂಗಳಿನಿಂದ ಜನಸುನಾಮಿ ನಡುವೆ ಶ್ರಮಿಸಿದ ಸಫಾಯಿ ಕರ್ಮಚಾರಿಗಳ ಜೊತೆ ಯೋಗಿ ಊಟ ಮಾಡಿ ಅವರೆಲ್ಲರಿಗೂ ಧನ್ಯವಾದ ತಿಳಿಸಿದ್ದಾರೆ.
जिस सिटी में बीस से पच्चीस लाख लोग रहते हैं, उस सिटी में अचानक पांच करोड़ आठ करोड़ लोग आ जाएंगे, क्या स्थिति होती होगी? जिस घर में पांच सदस्य रहते हैं, अचानक दस लोग आ जाए तो हालत खराब होती है। और यहां तो बीस बीस गुना लोग आ रहे थे सिटी में, लेकिन prayagraj वासियों ने पूरे धैर्य के साथ, हंसी खुशी के साथ कहा कि नहीं साहब, ये तो हमारा अपना आयोजन है।
ನಲವತ್ತೈದು ದಿನಗಳ ಕಾಲ ಸತತವಾಗಿ ಕೆಲಸ ಮಾಡಿ mahakumbh mela ಯಶಸ್ವಿಯಾಗಲು ಕಾರಣರಾದ ಕಾರ್ಮಿಕರಿಗೆ ಉತ್ತರ ಪ್ರದೇಶ ಸಿಎಂ ಬಿಗ್ ಗಿಫ್ಟ್ ನೀಡಿದ್ದಾರೆ. ನೈರ್ಮಲ್ಯ ಮತ್ತು ಆರೋಗ್ಯ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ಬೋನಸ್ ನೀಡಲು ಯೋಗಿ ಸರ್ಕಾರ ನಿರ್ಧರಿಸಿದೆ.
मैं आपको इस बात के लिए भी आश्वस्त करने के लिए आया हूं।
सरकार ने तय किया है, prayagraj mahakumbh के साथ जुड़े हुए जो भी स्वच्छता कर्मी थे, स्वास्थ्य कर्मी थे, इन सबको हम लोग एक अतिरिक्त बोनस देंगे दस हजार रुपए का।
ಮುಂದಿನ ಕುಂಭ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಉತ್ತರಾಖಂಡದ ಹರಿದ್ವಾರದಲ್ಲಿ ನಡೆಯಲಿದೆ. ಆದ್ರೆ ಈ ಬಾರಿ ನಡೆದ ಅತಿದೊಡ್ಡ ಮಹಾಕುಂಭ ಮೇಳದಲ್ಲಿ ನಾವೆಲ್ಲ ಸಾಕ್ಷಿಯಾಗಿದ್ವಿ ಅನ್ನೋದೇ ನಮ್ಮ ಪುಣ್ಯವಾಗಿದೆ. News desk, Republic Kannada.
prayagraj ನಲ್ಲಿ ನಡೆದ ಮಹಾಕುಂಭಮೇಳ ದಾಖಲೆ ಮೇಲೆ ದಾಖಲೆಯನ್ನ ಬರೆದಿದೆ. ವಿಶ್ವದ ಗಮನ ಸೆಳೆದಂತಹ ಕುಂಭಮೇಳ ಇತಿಹಾಸ ಸೃಷ್ಟಿಸಿದೆ. ಈ ಕುರಿತು ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಕುಂಭಮೇಳದ ಮಹಾದಾಖಲೆ, ಜನಮನ ಸೆಳೆದ ಭಕ್ತಿ ಭಂಡಾರ. prayagraj ನ ಮಹಾಕುಂಭಮೇಳ ನಿಜಕ್ಕೂ ಇತಿಹಾಸವನ್ನ ಬರೆದಿದೆ. ಭಾರತ ಹಿಂದೆಂದೂ ಕಾಣದ ರೀತಿಯಲ್ಲಿ ಜನಮಾನಸದಲ್ಲಿ ಉಳಿಯುವಂತೆ ಮಾಡಿದೆ. ಪ್ರಪಂಚದ ಮೂಲೆ ಮೂಲೆಯಿಂದ ಜನರು ಆಗಮಿಸಿ ಸಂಗಮದಲ್ಲಿ ಮಿಂದೆದ್ದಿದ್ದಾರೆ. ಕಳೆದ ನಲವತ್ತೈದು ದಿನಗಳಿಂದ ಸಂಗಮದಲ್ಲಿ ಧೋ ಎಂದು ಸುರಿಯುತ್ತಿದ್ದ ಸನಾತನ ಮಳೆ ಇಂದು ತಣ್ಣಗಾಗಿದೆ. ನಲವತ್ತೈದು ದಿನಗಳ ಸಾವಿರದ ಎಂಬತ್ತು ತಾಸುಗಳಲ್ಲಿ ನಿರ್ಮಾಣವಾದ ದಾಖಲೆ ಒಂದು ಜಿಲ್ಲೆಯಲ್ಲಿ ಕಂಡು ಕೇಳರಿಯದ ಮೂಲಭೂತ ಸೌಕರ್ಯ ಕಲ್ಪಿಸಿದ್ದು. ಪ್ರತಿಯೊಂದನ್ನ ಅಂಕಿ ಅಂಶದ ಸಮೇತ ತೋರಿಸ್ತಾ ಹೋಗ್ತೀವಿ ನೋಡಿ. ಭಕ್ತರ ಸುನಾಮಿ. ಹೌದು, ಅಮೆರಿಕ, ಪಾಕಿಸ್ತಾನ, ಬ್ರಿಟನ್ ಜನಸಂಖ್ಯೆಯನ್ನೇ mahakumbh ಮೀರಿಸಿದೆ. ಅಮೆರಿಕ ಜನಸಂಖ್ಯೆ ಮೂವತ್ತೈದು ಕೋಟಿ ಇದ್ದು, ಪಾಕಿಸ್ತಾನ ಜನಸಂಖ್ಯೆ ಇಪ್ಪತ್ನಾಲ್ಕು ಕೋಟಿ ಇದೆ. ಬ್ರಿಟನ್ ಜನಸಂಖ್ಯೆ ಆರು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ಇದೆ. ಇದೆಲ್ಲವನ್ನ ತೂಕ ಹಾಕಿದ್ರೆ mahakumbh ಭಕ್ತರ ಸಂಖ್ಯೆ ಬರೋಬ್ಬರಿ ಅರವತ್ತಾರು ಕೋಟಿ. ಈ ಎಲ್ಲಾ ದೇಶದ ಜನಸಂಖ್ಯೆಯನ್ನ ಕೂಡಿಸಿದ್ರೂ ಅರವತ್ತೈದು ಕೋಟಿಯೂ ಕೂಡ ದಾಟಲ್ಲ. ಅಷ್ಟರ ಮಟ್ಟಿಗೆ ಮಹಾಕುಂಭಕ್ಕೆ ಜನಸಾಗರವೇ ಹರಿದು ಬಂದಿದೆ. ಕಾಂಚಾಣ ಕುಂಭ ಯುಪಿ ಸರ್ಕಾರ ಖರ್ಚು ಮಾಡಿದ್ದು ಏಳು ಸಾವಿರದ ಐನೂರು ಕೋಟಿ, ಕೇಂದ್ರ ಸರ್ಕಾರ ನೀಡಿದ್ದು ಎರಡು ಸಾವಿರದ ನೂರು ಕೋಟಿ ರೂಪಾಯಿ. ಕುಂಭದಿಂದ ಬಂದ ಆದಾಯ ನಾಲ್ಕು ಲಕ್ಷ ಕೋಟಿ ರೂಪಾಯಿ. ಹತ್ತು ಲಕ್ಷ ಮಂದಿಗೆ ತಾತ್ಕಾಲಿಕ ಉದ್ಯೋಗ ನೀಡಿದೆ. ಎಂಟು ಸಾವಿರ ಮಳಿಗೆಗಳು ವ್ಯಾಪಾರದಲ್ಲಿ ತೊಡಗಿದ್ವು. ಪ್ರತಿ ವ್ಯಕ್ತಿ ರೂಪಾಯಿ ಹತ್ತು ಸಾವಿರ ಕುಂಭಕ್ಕೆ ಮಾಡಿದ್ದ ವೆಚ್ಚ. ಮೂರು ಸಾವಿರ ಕೋಟಿ ಮೇಳದಲ್ಲಿ ನಡೆದ ವಹಿವಾಟು. ತೆರಿಗೆ ಬಾಡಿಗೆಯಿಂದ ಬಂದ ಹಣ ರೂಪಾಯಿ ಇಪ್ಪತ್ತೈದು ಸಾವಿರ ಕೋಟಿ. ಹೋಟೆಲ್ ಉದ್ಯಮ ಗಳಿಸಿದ್ದು ನಲವತ್ತು ಸಾವಿರ ಕೋಟಿ ರೂಪಾಯಿ. ಆಹಾರ ಮಳಿಗೆಗೆ ಆದಾಯ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ. ಧಾರ್ಮಿಕ ವಸ್ತುಗಳ ಮಾರಾಟ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ. ಟ್ರಾವೆಲ್ ಪ್ಯಾಕೇಜ್ ಟ್ರೂ ಗೈಡ್ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ.
Mahakumbh ಸಾರಿಗೆ. ಅಮೆರಿಕಾದಷ್ಟು ಜನರನ್ನ ಹೊತ್ತು ತಂದ ಟ್ರೈನ್. prayagraj ಗೆ ಬಂದ ರೈಲುಗಳು ಹದಿಮೂರು ಸಾವಿರದ ಎಂಟುನೂರ ಮೂವತ್ತು. ಮೂವತ್ತು ಪಾಯಿಂಟ್ ಎರಡು ಕೋಟಿ ಜನ ರೈಲಿನಲ್ಲೇ ಕುಂಭ ತಲುಪಿದ್ರು. ನಗರಗಳಿಂದ ಬರೋಬ್ಬರಿ ಐವತ್ತು ರೈಲು ಬಂದಿದ್ವು. ಬ್ರುನೈ ದೇಶದಷ್ಟು ಜನರನ್ನ ಹೊತ್ತು ತಂದ ವಿಮಾನ. ಮೂವತ್ತು ಮಹಾನಗರಗಳಿಂದ ವಿಮಾನ ಸಂಪರ್ಕ. ಹದಿನೇಳು ನಗರಗಳಿಂದ prayagraj ಗೆ ನೇರ ಫ್ಲೈಟ್. ಒಟ್ಟು ಎರಡ್ ಸಾವಿರದ ಎಂಟುನೂರು ವಿಮಾನಗಳು ಪ್ರಯಾಗ್ ತಲುಪಿದ್ವು. ನಾಲ್ಕು ಪಾಯಿಂಟ್ ಐದು ಸೊನ್ನೆ ಲಕ್ಷ ಭಕ್ತರು ವಿಮಾನದಲ್ಲಿ ಆಗಮಿಸಿದ್ರು. ಎರಡು ನಿಮಿಷಕ್ಕೊಂದು ನಗರದಿಂದ ಬಸ್ ವ್ಯವಸ್ಥೆ. ಬರೋಬ್ಬರಿ ಎಪ್ಪತ್ತು ಲಕ್ಷ ಜನ ಬಸ್ನಲ್ಲೇ ಪ್ರಯಾಣ. ಎಂಬತ್ತು ಸಾವಿರ ವಾಹನಗಳು ಪ್ರಯಾಗ್ಗೆ ಬಂದಿದ್ವು. ಟ್ರಿಪ್ ಹೊಡೆದಿದ್ದ ಯುಪಿ ಬಸ್ಗಳು ಒಂದು ಲಕ್ಷದ ಮೂವತ್ತೆರಡು ಸಾವಿರ. ವಿಶ್ವ ದಾಖಲೆ ಕುಂಭ. ಇಪ್ಪತ್ತೊಂದು ಸಾವಿರ ಸ್ವಚ್ಛತಾ ಸೈನಿಕ ಕಸಗುಡಿಸಿ ದಾಖಲೆ. ಐನೂರ ಐವತ್ತು ಶಟಲ್ ಬಸ್ಗಳನ್ನ ಓಡಿಸಿ ದಾಖಲೆ ಬರೆದರು. ಮುನ್ನೂರ ಇಪ್ಪತ್ತೊಂಬತ್ತು ನೈರ್ಮಲ್ಯ ಕಾರ್ಯಕರ್ತರಿಂದ ಘಾಟ್ ಸ್ವಚ್ಛ. ಸಂಜೀವಿನಿ ಕುಂಭ. ಇಪ್ಪತ್ತು ಮಕ್ಕಳು ಕುಂಭ ಆಸ್ಪತ್ರೆಯಲ್ಲಿ ಜನಿಸಿದ್ರು. ಇನ್ನೂರ ಅರವತ್ತು ರೋಗಿಗಳನ್ನ ಜೀವ ಉಳಿಸಲಾಯಿತು. ನೂರ ಇಪ್ಪತ್ತೈದು ಏರ್ ಆಂಬ್ಯುಲೆನ್ಸ್, ರಸ್ತೆ ಆಂಬ್ಯುಲೆನ್ಸ್. ನಲವತ್ಮೂರು ಆಸ್ಪತ್ರೆಗಳು ಯೋಗಕ್ಷೇಮ ವಿಚಾರಿಸಿದ್ವು. ಆರು ಲಕ್ಷ ಜನರಿಗೆ ಉಚಿತವಾಗಿ ಚಿಕಿತ್ಸೆ ನೀಡಲಾಗಿತ್ತು. ಎಷ್ಟೇ ಹೇಳಿದ್ರೂ ಕುಂಭದ ರೆಕಾರ್ಡ್ಗಳು ಇವತ್ತಿಗೆ ಮುಗಿಯೋದಿಲ್ಲ. ಅಷ್ಟು ಅಚ್ಚುಕಟ್ಟಾಗಿ ಮಹಾಕುಂಭವನ್ನ ಸಂಪನ್ನಗೊಳಿಸಿದೆ ಯುಪಿ ಸರ್ಕಾರ. ಏನೇ ಆಗ್ಲಿ, ಸನಾತನಿ ಸುನಾಮಿ ವಿಶ್ವವನ್ನೇ ನಿಬ್ಬೆರಗಾಗಿಸುವಂತೆ ಮಾಡಿದ್ದಂತೂ ಸತ್ಯ. Bureau report, Republic Kannada.